ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಸೈಬರ್ ಚೋರರ ಕಂಟಕ ಶುರುವಾಗಿದೆ. ಇತ್ತೀಚೆಗೆ ಹೊಸ ಹೊಸ ಹಾದಿ ಹಿಡಿಯುತ್ತಿರುವ ಖದೀಮರು ಕೋಟಿ ಕೋಟಿ ಹಣ ಸುಲಿಗೆ ಮಾಡ್ತಿದ್ದಾರೆ. ಖದೀಮರ ಕೈಚಳಕ ಜನಸಾಮಾನ್ಯರ ನಿದ್ದೆ ಕೆಡಿಸಿದೆ. ವಿದೇಶಿ ಮೂಲದ ವ್ಯಕ್ತಿಗಳು ಹಣವನ್ನ ಲೂಟಿ ಮಾಡ್ತಿದ್ದಾರೆ. I T city ಖ್ಯಾತಿಯ ಬೆಂಗಳೂರು ಇದೀಗ Cybercrime ಹಾಟ್ ಸ್ಪಾಟ್ ಆಗ್ತಿದೆ. ದಿನಂಪ್ರತಿ ಆನ್ಲೈನ್ ವಂಚನೆ ಪ್ರಕರಣಗಳು ಹೆಚ್ಚಾಗ್ತಿದ್ದು, ಸಾರ್ವಜನಿಕರು ಕೋಟಿ ಕೋಟಿ ಹಣವನ್ನ ಕಳೆದುಕೊಳ್ತಿದ್ದಾರೆ. ಇತ್ತೀಚೆಗಷ್ಟೇ ಡಿಜಿಟಲ್ ಅರೆಸ್ಟ್ ಹೆಸರಿನಲ್ಲಿ ಟೆಕ್ಕಿಯೊಬ್ಬನ ಬಳಿ ಬರೋಬ್ಬರಿ ಹನ್ನೊಂದು ಕೋಟಿ ರೂಪಾಯಿಯನ್ನ ಸುಲಿಗೆ ಮಾಡಿದ್ರು. ವೈಟ್ ಫೀಲ್ಡ್ನಲ್ಲಿ ಟೆಕ್ಕಿಯೊಬ್ಬರಿಗೆ mobile phone, SIM card gift ಕೊಟ್ಟು ಎರಡು ಕೋಟಿ ಎಗರಿಸಿದ್ರು. ಈ ಪ್ರಕರಣಗಳ ಬೆನ್ನತ್ತಿದ ಪೊಲೀಸರಿಗೆ ವಿದೇಶಿ ಚೋರರ ಕೈವಾಡ ಪತ್ತೆಯಾಗಿದೆ. ಯಲಹಂಕ ಬಳಿ ಟೆಕ್ಕಿಯನ್ನ ಡಿಜಿಟಲ್ ಅರೆಸ್ಟ್ ಮಾಡಿದ್ದ ಖದೀಮರು ಹನ್ನೊಂದು ಕೋಟಿ ಸುಲಿಗೆ ಮಾಡಿದ್ರು. ಪೊಲೀಸರು ಕರಣ್, ತರುಣ್, ಧವಲ್ ಶಾ ಎಂಬ ಮೂವರನ್ನ ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ. ಪೊಲೀಸರ ವಿಚಾರಣೆ ವೇಳೆ ದುಬೈನಲ್ಲಿ ಕುಳಿತ ಗ್ಯಾಂಗ್ ಒಂದು ಭಾರತೀಯರ ಮೊಬೈಲ್ ನಂಬರ್ ಮತ್ತು ವಿವರಗಳನ್ನು ಸಂಗ್ರಹಿಸಿ ಅಲ್ಲಿಂದಲೇ ವಂಚನೆ ಮಾಡ್ತಿರೋದು ಕಂಡುಬಂದಿತ್ತು. ವಂಚನೆ ಜಾಲದ ಹಿಂದೆ ಚೀನಾ ಮತ್ತು ಪಾಕ್ ಮೂಲದ ಕೆಲವು ಸೈಬರ್ ಕ್ರಿಮಿಗಳ ಕೈವಾಡ ಕಂಡುಬಂದಿದ್ದು, ಭಾರತೀಯರಿಗೆ ಆಮಿಷ ಒಡ್ಡಿ ಚೀಟಿಂಗ್ ಮಾಡ್ತಿದ್ದಾರಂತೆ. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತರೊಳಗೆ ಸುಮಾರು ಒಂಬೈನೂರ ಐವತ್ತು ಜನರು ಸೈಬರ್ ವಂಚನೆ ಪ್ರಕರಣವನ್ನ ದಾಖಲಿಸಿದ್ದಾರೆ. ಬಹುತೇಕ ಪ್ರಕರಣಗಳಲ್ಲಿ digital arrest, gift voucher, A P K file ಹೀಗೆ ನಾನಾ ಅವತಾರದಲ್ಲಿ ಮೋಸ ಮಾಡಿರೋದು ಕಂಡುಬಂದಿದೆ. ಈ ಬಗ್ಗೆ ಮಾಹಿತಿ ನೀಡಿರುವಂತಹ police commissioner B Dayanand, cyber ಅಪರಾಧಗಳ ಬಗ್ಗೆ ನಿರಂತರವಾಗಿ ನಾವು ಜಾಗೃತಿಗಳನ್ನ ಮೂಡಿಸ್ತಾ ಇದ್ದೀವಿ. ಸಾಮಾಜಿಕ ಜಾಲತಾಣ, ಜನಸಂಪರ್ಕ ಸಭೆ, ಶಾಲಾ ಕಾಲೇಜುಗಳಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡ್ತಿದ್ದೇವೆ. ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೆ ಹೋಲಿಕೆ ಮಾಡಿದ್ರೆ ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೈಬರ್ ಪ್ರಕರಣಗಳ ಸಂಖ್ಯೆ ಕಡಿಮೆ ಆಗಿದೆ. ನಾವು ಮೂಡಿಸುತ್ತಿರುವ ಜಾಗೃತಿ ಸ್ವಲ್ಪ ಮಟ್ಟಿಗೆ ಯಶಸ್ಸನ್ನ ಕಂಡಿದೆ ಅಂತ ವಿವರಿಸಿದ್ದಾರೆ. ಈ ಮೊದಲು ಸಾವಿರ ಲಕ್ಷಗಳಲ್ಲಿ ಹಣ ಕಳೆದುಕೊಳ್ತಿದ್ದ ಜನ ಈಗ ಕೋಟಿಗಳ ಲೆಕ್ಕದಲ್ಲಿ ಹಣ ಕಳೆದುಕೊಂಡು ಕಂಗಾಲಾಗಿದ್ದಾರೆ. ಸೈಬರ್ ವಂಚನೆ ಮತ್ತು ಹಣದ ಮೊತ್ತವು ಹೆಚ್ಚಾಗಿದ್ದು, ಅಷ್ಟು ದೊಡ್ಡ ಮೊತ್ತವನ್ನ ಖದೀಮರಿಂದ ವಸೂಲಿ ಮಾಡೋದು ಕೂಡ ಪೊಲೀಸರಿಗೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಬೆಂಗಳೂರಿಗರೇ ಎಚ್ಚರ ಎಚ್ಚರ, ಯಾಮಾರಿದ್ರೆ ಲಕ್ಷ ಲಕ್ಷ ಅಲ್ಲ ಕೋಟಿ ಕೋಟಿ ಹಣವನ್ನ ಕಳೆದುಕೊಳ್ತೀರಿ ಜೋಕೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಬಿ ಎನ್ ಎನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತುವುದನ್ನು ಮರೆಯದಿರಿ.